ಹಲೋ ಎವ್ರಿವನ್, ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಾನಲ್ ಹೇಗೆ ಹೋಗುತ್ತೆ ಏನು ಅನ್ನೋದು ಈ ವ್ಲಾಗ್ ಗೊತ್ತಿಲ್ಲ. I think ಇವಾಗ 7:30 ಸಮಥಿಂಗ್ ಆಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಟಮ್ನ ಕ್ಲಿಕ್ ಮಾಡಿ. ಸೊ ನಿಮಗೆ ನನ್ನೆಲ್ಲ ವೀಡಿಯೋಸ್ನು ಕೂಡ ನೋಟಿಫಿಕೇಷನಲ್ಲಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಗೊತ್ತಿಲ್ಲ ಇವತ್ತು ಏನು ಮಾಡ್ತೀನಿ ಏನು ಎತ್ತ ಅಂತ. ಜಸ್ಟ್ ಈಗ ಎದ್ದಿದ್ದೀನಿ. ಎದ್ದು ಇನ್ನೂ ಬೆಡ್ಶೀಟು ಕೂಡ ನಾವು ಮಡಚಿಲ್ಲ. ಎದ್ದ ತಕ್ಷಣ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. I think ನನಗೆ ಗೊತ್ತಿರೋ ಹಾಗೆ ನನ್ನ ಚಾನೆಲ್ ಓಪನ್ ಮಾಡ್ದಾಗಲಿಂದ ಬರೀ ಯೂಟ್ಯೂಬ್ ಎಡಿಟಿಂಗು, ಅದು ಹೇಗೆ ಓಪನ್ ಮಾಡೋದು, ಇನ್ನೊಂದು ಮತ್ತೊಂದು, ಅದರಲ್ಲೇ ಕಳೆದೋಗ್ಬಿಡ್ತಾ ಇದ್ದೀನಿ. ಆಫೀಸ್ ಮುಗಿಸ್ಕೊಂಡು ಮನೆಗೆ ಬಂತು ಅಂದರೆ ಯೂಟ್ಯೂಬ್ ಬಿಟ್ಟು ಬೇರೆ ಏನೂ ಮಾಡ್ತಾಯಿಲ್ಲ ನಾನು, ಹಂಗಾಗ್ಬಿಟ್ಟಿದೆ ನನಗೆ. ಸೊ ನೋಡೋಣ, ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ. ಸೊ ಇವತ್ತಿನ ದಿನ ಹೇಗಾಗುತ್ತೆ ಅಂತ ತೋರಿಸ್ತೀನಿ. ಬನ್ನಿ ಬನ್ನಿ ಬನ್ನಿ. ಫಸ್ಟು ಬೆಳಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ನಾನು ಬಿಸಿನೀರು ಕುಡಿತೀನಿ. ಸೊ ಬಿಸಿನೀರು ಇಲ್ಲ ಅಂತಂದರೆ ನನಗಾಗಲ್ಲ. ಸೊ ಫಸ್ಟ್ ಬಿಸಿನೀರು ತೊಗೋತೀನಿ. ಅಡುಗೆ ಮನೆ ತೋರಿಸಿ ಅಂತ ಮಾತ್ರ ಹೇಳ್ಬೇಡಿ, ಫುಲ್ ಮೆಸ್ಸಿ ಆಗಿದೆ. ಅಡುಗೆ ಮಾಡಬೇಕಲ್ವಾ, ಅದಕ್ಕೆ. ಸೊ ನಮ್ಮಮ್ಮ ಆಲ್ರೆಡಿ ಬಿಸಿನೀರು ಕಾಯಿಸಿಟ್ಟಿದ್ದಾರೆ ಅಮ್ಮ ಆಲ್ರೆಡಿ. ಸೊ ನನ್ನ ಗ್ಲಾಸಿಗೆ ನಾನು ಅದನ್ನು ಹಾಕ್ಕೊತೀನಿ. ವಾಯ್ಸ್ ಹೇಗೆ ಬರ್ತಾಯಿದೆ ಏನು ಎತ್ತ ನನಗೇನೂ ಗೊತ್ತಿಲ್ಲ. ನಥಿಂಗ್, ಏನಂದರೆ ಏನೂ ಗೊತ್ತಾಗ್ತಾ ಇಲ್ಲ ನನಗೆ. ಬ್ಯಾಕ್ಗ್ರೌಂಡಿಂದ ಹಿಡಿದು ಎಲ್ಲ ಈ ಥರ ಕಾಣಿಸ್ತಾ ಇರೋದಕ್ಕೆ ನನಗೇನು ಅನ್ನಿಸ್ತಿದೆ, ಫಸ್ಟು ನಾನು ಮನೆ ಕ್ಲೀನ್ ಮಾಡ್ಕೋಬೇಕು. ಸೊ ನನ್ನ ಬಿಸಿನೀರು ರೆಡಿ ಆಯಿತು. ಬಿಸಿನೀರು ಕುಡಿದು ಮಾತಾಡ್ತೀನಿ. ನನ್ನ ತಮ್ಮ ಮಾತಾಡ್ತಾ ಇದ್ದಾನೆ ಈಚೆ, ಬಾಗಿಲು ತೊಳಿತಾ ಇದ್ದಾರೆ. ಮನೆ ಕೆಲಸ ಎಲ್ಲ ಮುಗೀತು. ಸೊ ಅಮ್ಮ ಆಲ್ರೆಡಿ ಪೂಜೆ ಮಾಡಿ ಇವತ್ತು ಹೋಗಿದ್ದಾರೆ. ಇವತ್ತು ಸಂಡೇ, ಬಟ್ ಆದರೂ ಅಮ್ಮನ ಕೆಲಸ ಇದೆ. ತಲೆಗೆ ಎಣ್ಣೆ ಹಾಕಬೇಕು. ಸೊ ತುಂಬ ದಿನ ಆಯಿತು ನಾನು ಹೇರ್ ಆಯಿಲ್ ಮಾಡಿಕೊಂಡು ಹಾಕಿ. ಸೊ ಇವತ್ತು ಹೇರ್ ಆಯಿಲ್ನ ಪ್ರಿಪೇರ್ ಮಾಡಿಕೊಂಡು ಹಾಕ್ತೀನಿ. ಅದಕ್ಕೆ ಏನೇನು ಬೇಕು ಅಂತೆಲ್ಲ ಇವಾಗ ತೋರಿಸ್ತೀನಿ, ಓಕೆನಾ? ಈ ರೆಡ್ ಕಲರ್ ದಾಸವಾಳ ಬರುತ್ತಲ್ವ, ಅದು ನಮ್ಮ ಮನೇಲಿ ನಾವು ಬೆಳೆದಿಲ್ಲ. ಸೊ ನಮ್ಮ ಹತ್ರ ಇರೋದು ಸದ್ಯಕ್ಕೆ ಈ ವೈಟ್ ಕಲರು. ಸಿ ಕಾಣಿಸ್ತಿದ್ಯಾ? ಈ ವೈಟ್ ಕಲರ್ ಇದೆ. ಸೊ ನಾನು ಸದ್ಯಕ್ಕೆ ಇದೊಂದೆರಡು ಕಿತ್ಕೊಂಡು ಹಾಕ್ತೀನಿ ಅಷ್ಟೇ. ಅದು ಬಿಟ್ಟರೆ ಒಂದು ರೋಸ್ ಇದೆ, ಪೂಜೆಗೆ ಅಂತ ತಂದಿದ್ದು ರೋಸ್ ಇದೆ. ಸೊ ಆ ರೋಸ್ನ ಯೂಸ್ ಮಾಡ್ತೀನಿ. ಅದೇ ಸಣ್ಣ ಸಣ್ಣ ರೋಸ್ ಬರುತ್ತಲ್ಲ. ಇವತ್ತು ಸಂಡೇ ಆಗಿರೋದಕ್ಕೆ ಫುಲ್ ನಮ್ಮ ಮನೆ ಇರೋ ಬರೋ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟಿದ್ದಾರೆ ನಮ್ಮಮ್ಮ.
ನಾರ್ಮಲಾಗಿ ಒಂದು ಮುಕ್ಕಾಲು ಚೆಸ್ಟ್ ಸಣ್ಣದು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ರೋಸ್ ಪೆಟಲ್ಸು, ಮತ್ತು ಈ ವೈಟ್ ದಾಸವಾಳ ಬರುತ್ತಲ್ಲ ಅದು, ಮತ್ತು ಒಂದಿಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಆ್ಯಂಡ್ ನಂದೊಂದು ಆಯಿಲ್ ಇದೆ, ಏನು ಹೇರ್ ಫಾಲ್ ಕಂಟ್ರೋಲ್ ಮಾಡೋ ಆಯಿಲು, ಇದೊಂದು ಸ್ವಲ್ಪ ಇದೆ. ಇದಕ್ಕೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಹಾಕಿ ಬಿಸಿ ಮಾಡ್ಕೊತೀನಿ. ಸೊ ಬನ್ನಿ. ಇದು ನಮ್ಮ ಅಜ್ಜಿ ಊರಿಂದ, ಮಳವಳ್ಳಿ ಹತ್ರ ಇರೋ ಅಜ್ಜಿ ಊರಿಂದ ಮಾಡಿ ಕೊಟ್ಟಿರೋ ಆಯಿಲು, ಪ್ಯೂರ್ ಕೊಬ್ಬರಿ ಎಣ್ಣೆ, ಅವರೇ ಮಾಡಿರೋದಿದು. ಸೊ ಇದನ್ನು ಸ್ವಲ್ಪ ತೊಗೋತೀನಿ, ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೋತೀನಿ, ಓಕೆನಾ? ಫಸ್ಟು ಸದ್ಯಕ್ಕೆ ಗ್ಯಾಸ್ ಹಚ್ತಾ ಇದ್ದೀನಿ. ಲೈಕ್ ನಾನು ಇಷ್ಟು ಆಯಿಲ್ ತೊಗೊಂಡಿದ್ದೀನಿ, ಅದು ಸ್ವಲ್ಪ ಬಿಸಿ ಆಗಲಿ. ಅದಾದ ನಂತರ ಮಿಕ್ಕಿದೆಲ್ಲನೂ ಹಾಕೋಣ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ತೊಗೊಳ್ಳಿ. ನನಗೆ ಒನ್ ಟೈಮ್ಗೆ ಓಕೆ ಅಂತ ಅನ್ನಿಸ್ತು, ಸೊ ನಾನು ಅದಕ್ಕೆ ಇಷ್ಟು ತೊಗೊಂಡಿದ್ದೀನಿ. ನಿಮ್ಗಿನ್ನೂ ಜಾಸ್ತಿ ಬೇಕು ಅಂತಂದರೆ ಹಾಕೋಬೋದು. ಸ್ವಲ್ಪ ಸ್ವಲ್ಪ ಬಿಸಿ ಆದಮೇಲೆ ಎಲ್ಲ ಐಟಮ್ಸನ್ನು ಅದಕ್ಕೆ ಹಾಕ್ತಾ ಬನ್ನಿ. ಇದಕ್ಕೊಬ್ಬೊಬ್ಬರು ಬೆಳ್ಳುಳ್ಳಿನೂ ಕೂಡ ಆ್ಯಡ್ ಮಾಡ್ಕೊತಾರೆ, ಬಟ್ ಅದು ನನಗೆ ಗೊತ್ತಿಲ್ಲ, ಅಷ್ಟು ಐಡಿಯಾ ಇಲ್ಲ. ಇದು ಸ್ವಲ್ಪ ಸ್ವಲ್ಪ ಇದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಯಾವುದೇ ಪ್ರಮೋಷನ್ ಬಾಟಲ್ಸ್ ಅಲ್ಲ ಇದು, ಹೇರ್ ಆಯಿಲ್ ಅಲ್ಲ. ನಾನು ಯಾವುದೋ ಇದಕ್ಕೆ ಫ್ರೀ ಬಂದಿತ್ತು, ಸೊ ಎಂತಕ್ಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಬಿಸಿ ಬಂದಿದೆ ಆಲ್ರೆಡಿ. ಸೊ ಇದಕ್ಕೆ ಇವಾಗ ಎಲ್ಲ ಐಟಮ್ಸನ್ನು ಒಂದೊಂದಾಗೆ ಹಾಕ್ತಾ ಬನ್ನಿ. ನಂಗೆ ಗೊತ್ತಿಲ್ಲ ಸಿಡಿಯುತ್ತಾ ಏನು ಎತ್ತ ಅಂತ ಏನನು. ನೋಡೋಣ. ಇದು ನಾನು ಸೆಕೆಂಡ್ ಟೈಮ್ ಮಾಡ್ಕೊತಾ ಇರೋದು. ಲಾಸ್ಟ್ ಟೈಮ್ ಏನೂ ಆಗಿರಲಿಲ್ಲ. ಹೋಪ್ಫುಲಿ ಇವಾಗಲೂ ಏನೂ ಆಗಲ್ಲ ಅಂತ ಅಂದ್ಕೊತೀನಿ. ಮೆಂತ್ಯ ಹಾಕ್ತಾಯಿದ್ದೀನಿ. ಆ್ಯಂಡ್ ನನಗೆ ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕೆ ಸರಿಯಾಗಿ ಇನ್ನೂ ಕಲಿತಾ ಇರೋದ್ರಿಂದ ನನಗಿನ್ನೂ ಐಡಿಯಾ ಇಲ್ಲ ಹೆಂಗೆ ಏನು ಎತ್ತ ಅಂತ. ಇದು ತುಂಬ ಕುದೀತಾ ಇದೆ, ಕುದೀಲಿ.
ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ, ಮರ್ತೋಗ್ಬಿಟ್ಟೆ ನಿಮಗೆ ಸ್ಟಾರ್ಟಿಂಗ್ ತೋರಿಸೋದು. ಸೊ ಈಗ ನೆನಪಾಯಿತು. ಹಾಗೆ ತಿರುಗಿಸ್ತಾ ಇರಿ. ಆ್ಯಂಡ್ ನನಗೆ ಕಂಟೆಂಟ್ ಹುಡ್ಕೋದಾಗಿರಲಿ, ಇನ್ನೊಂದು ಮತ್ತೊಂದು ತುಂಬ ತಲೆ ಕೆಡಿಸ್ಕೋತಾ ಇದ್ದೀನಿ ಏನು ಎತ್ತ ಅಂತ ತಿಳ್ಕೊಂಡು ಮಾಡೋದಕ್ಕೆ. ಆ್ಯಂಡ್ ಸುಮ್ಮನೆ ಈಗ ಫೋನ್ ಆನ್ ಮಾಡಿ ಬಿಟ್ಬಿಟ್ಟಿದ್ದೀನಿ, ಅದು ಕರೆಕ್ಟಾಗಿ ಬರ್ತಾ ಇದೆಯಾ ಏನು ಅನ್ನೋದು ಕೂಡ ನನಗಿನ್ನೂ ನಾನು ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡುವಾಗ ಚೆಕ್ ಮಾಡ್ತೀನಲ್ಲ ಈ ಕ್ಲಿಪ್ಸ್ ಎಲ್ಲ ಆದಮೇಲೆ, ಆಮೇಲೆ ನನಗೆ ಗೊತ್ತಾಗೋದು. ಸೊ ನಾನಿವಾಗ ಇದನ್ನು ಹಾಕ್ತಾ ಇದ್ದೀನಿ ಹೂವನ್ನು.
ಒಬ್ಬೊಬ್ಬರು ಒಂದೊಂದು ಥರ ಇಷ್ಟಪಡ್ತಾರೆ. ಸೊ ನನಗಿದು ಸೆಕೆಂಡ್ ಟೈಮ್ ನಾನಿದು ಮಾಡ್ತಾ ಇರೋದು. ನಮ್ಮ ಬೆಕ್ಕು ಕಿಟಕಿ ಹತ್ರ ಬಂದು ನೋಡ್ತಾ ಇದೆ, ಏನು ಮಾಡ್ತಿದ್ದಾಳೆ ಅಂತ. ಯಾವ ಥರ ವೀಡಿಯೋಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ನಾನು ಅದೇ ರೀತಿ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇನ್ ಫ್ಯೂಚರ್ ನನ್ನ ಮೇಕಪ್ ಬಗ್ಗೆ ಆಗಿರ್ಬೋದು, ನನ್ನ ಫ್ಯಾಷನ್ ಡ್ರೆಸ್ ಕೋಡ್ಸ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದೂ ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಒಂದೊಂದು ವೀಡಿಯೋದಲ್ಲೇ. ಇವತ್ತು ಸಂಡೇ ಆಗಿರೋದ್ರಿಂದ, ಮೊದಲೆಲ್ಲ ನನಗೆ ಟ್ಯೂಸ್ಡೇಸ್ ರಜೆ ಇರ್ತಾಯಿತ್ತು, ಈಗ ಸಂಡೇಸ್ ರಜೆ ಸಿಗ್ತಿದೆ. ಇದೇ ಫಸ್ಟ್ ಸಂಡೇ ನಾನು ಮನೇಲಿರೋದು, ಅದೇ ಒಂಥರ ಖುಷಿ ಆಗ್ತೈತೆ. ಸೊ ಅದಕ್ಕೆ ಏಂತಕ್ಕೆ ಈ ವ್ಲಾಗ್ ಮಾಡಬಾರ್ದು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಬಟ್ ಇವತ್ತು ಅಮ್ಮನೂ ಇಲ್ಲ, ನಾನು ನನ್ನ ತಮ್ಮ ಇಬ್ಬರೇ ಇರೋದು. ಬಟ್ ಅವನು ಕ್ಯಾಮ್ರಾ ಮುಂದೆ ಬರಲ್ಲ, ನಾನು ಮಾಡೋದಕ್ಕೇ ಏನೇ ನಿಂದು ಅಂತಿರ್ತಾನೆ. ಅಂತಂದರೆ ನೀವು ಬಿಸಿ ಬಿಸಿ ಆಯಿಲ್ನ ಅಪ್ಲೈ ಮಾಡೋದ್ರಿಂದ ರಿಲ್ಯಾಕ್ಸ್ ಆಗುತ್ತೆ. ಈವನ್ ಆಲ್ಸೋ ನೀವು ಆಯುರ್ವೇದಾಗೆ ಬಾಡಿ ಮಸಾಜಿಗೆ ನೀವು ಹೋಗಿದ್ರೆ ನಿಮ್ಗೊಂದು ಐಡಿಯಾ ಇರುತ್ತೆ, ಏನು ಮಸ್ತಾಗಿ ಮಾಡ್ತಾರೆ ಅಂದರೆ ಬಿಸಿ ಬಿಸಿ ಆಯಿಲಲ್ಲಿ ಫುಲ್ ಬಾಡಿ ರಿಲ್ಯಾಕ್ಸ್ ಆಗುತ್ತೆ ಅಲ್ಲಿ. ಈಗ ನಾವು ನಾರ್ಮಲಾಗಿ ಬ್ಯೂಟಿ ಪಾರ್ಲರ್ಸ್ಗೆ ಹೋಗಿ ಬಾಡಿ ಮಸಾಜ್ ತೊಗೊಳೋದಕ್ಕೂ ಆಯುರ್ವೇದದಲ್ಲಿ ನಾವು ಅಭ್ಯಂಗ, ಶಿರೋಧರ ಅಂತೆಲ್ಲ ಬರುತ್ತೆ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಫಾರ್ಮಸಿನಲ್ಲಿ 1.5 ಇಯರ್ ವರ್ಕ್ ಮಾಡಿದ್ದೆ ಬಿಲ್ಲಿಂಗ್ ಸೆಕ್ಷನಲ್ಲಿ. ಸೊ ನನಗೆ ಅದ್ರ ಬಗ್ಗೆ ಐಡಿಯಾ ಇದೆ. ಆ್ಯಂಡ್ ಆಲ್ಸೋ ನಾನು ಮಾಡಿಸ್ಕೊಂಡಿದ್ದೀನಿ ಕೂಡ, ಟ್ರೀಟ್ಮೆಂಟ್ಸ್ ಎಲ್ಲ ತೊಗೊಂಡಿದ್ದೀನಿ. ಈಗ ಒಂದು 6 ಮಂತ್ಸಿಂದ ನಾನು ಸ್ವಲ್ಪ ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಮೇಕಪ್ ಆರ್ಡರ್ಸ್ ಎಲ್ಲ ಜಾಸ್ತಿ ಇತ್ತು ಈ ಇಯರು, ಸೊ ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ, ಅದಕ್ಕೆ ನಾನು ಹೋಗಿಲ್ಲ. ಆ್ಯಂಡ್ ನೆಕ್ಸ್ಟ್ ಮಂತಿಂದ ಪ್ರಾಪರಾಗಿ ಸ್ಟಾರ್ಟ್ ಮಾಡಬೇಕು, ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ. ಹಂಗಂತ ನಾ ಬಿಸಿ ಬಿಸಿ ಹಾಕಿ ಅಂದ ತಕ್ಷಣ ಇಷ್ಟು ಬಿಸಿ ಹಾಕೊಂಡ್ಬಿಟ್ಟಿರೋ ಆಮೇಲೆ ತಲೆ ಅಷ್ಟೇ, ಸ್ಕ್ಯಾಲ್ಪ್ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ. ಸಾಕು, ಆಫ್ ಮಾಡ್ತೀನಿ. ಸ್ವಲ್ಪ ಇದರಲ್ಲೇ ಬಿಸಿ ಆಗ್ತಾ ಇರುತ್ತೆ, ಸ್ವಲ್ಪ ಆರಿದ್ಮೇಲೆ ಯೂಸ್ ಮಾಡೋಣ, ಓಕೆನಾ? ಅಲ್ಲಿವರೆಗೂ ಸ್ವಲ್ಪ ಬ್ರೇಕ್ ತಗೊಳ್ಳಿ.
ಇವಾಗ ನಾನು ಸೋಸ್ಕೊತಾ ಇದ್ದೀನಿ. ಕಂಪ್ಲೀಟ್ ಈ ರೀತಿ ಆಗಿದೆ. ಸೊ ಇದಕ್ಕೆ ಹಾಕ್ಕೊಂಡು ಸೋಸ್ಕೊತೀನಿ. ಆ್ಯಂಡ್ ನಾರ್ಮಲಾಗಿ ಹಾಲು ಕಾಫಿ ಸೋಸ್ಕೊತೀರಲ್ಲ, ಅದರಲ್ಲಿ ಹಾಕ್ಕೊಂಬಿಟ್ಟಿರ ಆಮೇಲೆ ಹೊಸ್ದಾಗಿ ಇದಕ್ಕೆ ಅಂತಲೇ ಇಟ್ಕೊಂಡಿರೋದ್ರಲ್ಲಿ ಯೂಸ್ ಮಾಡ್ಕೊಳ್ಳಿ. ನಿಜ ಹೇಳ್ತೀನಿ, ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತಾಯಿದೆ. ಅವಂಕಿ ಅವಂಕಿ ಇದರಲ್ಲಿರೋ ಆಯಿಲ್ನ ತೆಗೀರಿ. If in case ನೀವು ಜಾಸ್ತಿ ಮಾಡ್ಕೊಂಡಿದ್ರೆ ಏನು ತೊಂದರೆ ಇಲ್ಲ, ಇನ್ನೊಂದು ಸಲ ಯೂಸ್ ಆಗುತ್ತೆ. ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಏನು ಆಗಲ್ಲ. ಅದೇ ಆಯಿಲ್ನ ಬೇಕಿದ್ರೆ ಉರ್ ಬೆಚ್ಚಗೆ ಮಾಡ್ಕೊಂಡು ಹಾಕ್ಕೊಂಡ್ರು ತೊಂದರೆ ಇಲ್ಲ. ಓಕೆನಾ? ಹೀಗಿದೆ, ಹೋಪ್ಫುಲಿ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ.
ಸೊ ಇವಾಗ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋಣ. ಲೈಕ್ ನನಗೆ ತುಂಬ ಅಂದರೆ ತುಂಬ ಹೇರ್ ಫಾಲ್ ಆಗುತ್ತೆ. ಸಿ, ಈ ಪೋರ್ಷನ್ ಮಾತ್ರ ನನಗೆ ಹೇರು ಇಲ್ಲವೇ ಇಲ್ಲ. ಯಾಕೆಂದರೆ ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಲೈಕ್ ಹೆಂಗೆ ಅಂದರೆ ಈ ಒಂದೇ ಕಡೆ ಏನಂತಾರೆ ಕ್ರಾಫ್ ತೆಗೆದು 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 ಆ ಪ್ಲೇಸಲ್ಲಿ ಒಂಚೂರು ಹೇರ್ ಇಲ್ಲವೇ ಇಲ್ಲ, ಹಂಗಾಗ್ಬಿಟ್ಟಿದೆ ನನಗೆ. ಆ್ಯಂಡ್ ನಾನು hair care ಬಗ್ಗೆ ಏನು ಹೇಳ್ತೀನಿ ಅಂತಂದರೆ, ವೀಕ್ಲಿ 2 ಸಾರಿ ನೀವು ಆಯಿಲ್ ಹಾಕಲೇಬೇಕು. ನಾಯಿ ಬೊಗಳುತ್ತಾ ಇದೆ, ನಮ್ಮದಲ್ಲ, ನಮ್ಮ ನಾಯಿ ಸ್ವಲ್ಪ ಅರ್ಥ ಮಾಡ್ಕೊಂಡಿದೆ, ಪಕ್ಕದ ಮನೆದು. ಸೊ ಈ ರೀತಿ ಕ್ರಾಫ್ಟ್ ತೆಗೆದು ಸ್ಕ್ಯಾಲ್ಪಿಗೆ ಅಪ್ಲೈ ಮಾಡ್ತಾ ಬನ್ನಿ, then ನಿಮಗೆ ಯೂಸ್ ಆಗುತ್ತೆ. ಗೈಸ್, ವಿಡಿಯೋಲಿ ಏನಾದರೂ ಚೆನ್ನಾಗಿ ಬರ್ತಾ ಇಲ್ಲ ಅಂದರೆ ಕಮೆಂಟ್ ಮೂಲಕ ಹೇಳಿ, ಹಿಂಗೆ ಇದು ಸರಿ ಮಾಡ್ಕೊಳ್ಳಿ, ಹೀಗೆ ಬರ್ತಾ ಇದೆ ಅಂತ. ಸೊ ನಾನು ಅವಾಗ ನನಗೆ ಈಸಿ ಆಗುತ್ತೆ, ನಾನು ಏನು ಮಿಸ್ಟೇಕ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳೋದಕ್ಕೆ.
ಸಿ, ಹಿಂಗೆ ಬರ್ತಾನೆ ಇದೆ, ಕಾಣಿಸ್ತಿದ್ಯಾ? ಹೋಪ್ಫುಲಿ ನಿಮಗೆ ಕಾಣಿಸ್ತಿದೆ ಅನ್ಕೊತೀನಿ. ನೋಡಿ, ನನಗೊಂದು ಪ್ರಾಬ್ಲಮ್ ಏನಾಗ್ತಿದೆ ಗೊತ್ತಾ? ಸಿ, ಕ್ಯಾಮ್ರಾ ಆನ್ ಮಾಡಿಟ್ಟಿರ್ತೀನಲ್ವಾ, ಈ ನಾನು ನೋಡಬೇಕಾಗಿರೋ ಪೋರ್ಷನ್ ಇದು, ಓಕೆನಾ? ಬಟ್ ಆದರೆ ನಾನು ಕ್ಯಾಮ್ರಲ್ಲಿ ನನ್ನನ್ನು ನಾನೇ ನೋಡ್ಕೋತಾ ಇರ್ತೀನ, ಅಲ್ಲಿ ಹೇಗೆ ಬರ್ತಿದೆ ಆಮೇಲೆ ನೋಡ್ತೀನಿ, ನಾನು ಯಾಕೆ ಈ ಕಡೆ ನೋಡ್ತಾ ಇದ್ದೀನಲ್ಲ ಅಂತ ನೋಡ್ತಾ ಇರ್ತೀನಿ. ಇದು ನನ್ನ ಪ್ರಾಬ್ಲಮ್ ರೈಟ್ ನಾವು, ಈ ಥರ ಆಗಿದೆ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ನೀವು ಹೇರ್ ಬನ್ಸ್ನ ಈ ಥರ ಸ್ಯಾಟಿಂದ ಯೂಸ್ ಮಾಡಿ. ಆ್ಯಂಡ್ ದಿಂಬು ಕೂಡ ಅಷ್ಟೇ, ಸ್ಯಾಟಿನ್ ಯೂಸ್ ಮಾಡೋದ್ರಿಂದ ಒಳ್ಳೆಯದು. ಕಾಟನ್ದಾಗಿ ಆಗಲಿ, ಬೇರೆ ಪಾಲಿಸ್ಟರ್ ಸಮಥಿಂಗ್ ಅವೆಲ್ಲ ಒಳ್ಳೇದಲ್ಲ ಹೇರ್ಗೆ. ಇನ್ನೂ ಅದು ರಫ್ ಇರುತ್ತೆ, ಇನ್ನೂ ರಫ್ ಮಾಡಿಬಿಡುತ್ತೆ ನಿಮ್ಮ ಸ್ಕ್ಯಾಲ್ಪ್ಸ್ನ. ಸೊ ಆ್ಯಂಡ್ ಪೋಣಿನೂ ಕೂಡ ಅಷ್ಟೇ, ನಾನು ನಿಮಗೆ ರೀಲ್ಸಲ್ಲಿ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ಒಂದೇ ಕಡೆ ಪೋಣಿ ಹಾಕ್ತಾ ಇರಬೇಡಿ. ಆ ಜಾಗ ಎಷ್ಟು ಡ್ರೈ ಆಗಿಬಿಡುತ್ತೆ ಅಂದರೆ, ನನಗಾಗಿದೆ. Because ನನಗೆ ನಾಲೆಡ್ಜ್ ಬರೋಕ್ಕೂ ಮುಂಚೆ, ಅಂದರೆ I think ನಾನು ಮೇಕಪ್ ಕ್ಲಾಸ್ ಸೇರ್ಕೊಳ್ಳೋದಕ್ಕೂ ಮುಂಚೆ ನಾನು ಅಷ್ಟು ಕಾನ್ಸಂಟ್ರೇಟ್ ಮಾಡ್ತಾ ಇರಲಿಲ್ಲ ಯಾವುದ್ರ ಬಗ್ಗೆನೂ. ನಾನು ಯಾವಾಗ ಮೇಕಪ್ ಕ್ಲಾಸ್ ಸ್ಟಾರ್ಟ್ ಮಾಡಿಕೊಂಡು ನಾನು ಜಾಯ್ನ್ ಆಗಿ ನಾನು ಯಾವಾಗ ಕಲಿತೆ, ಆವಾಗಿಂದ ನನಗೆ ಒಂದು ಐಡಿಯಾ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಕಂಪ್ಲೀಟ್ ಸ್ಕ್ಯಾಲ್ಪಿಗೆ
ಆಲ್ಮೋಸ್ಟ್ ಆಗಿದೆ. ಆ್ಯಂಡ್ ಈಗ 2 ಅವರ್ಸ್ ಬಿಟ್ಬಿಡ್ತೀನಿ.
ಸ್ನಾನ ಮಾಡ್ತೀನಿ 2 ಅವರ್ಸ್ ಆದಮೇಲೆ. ಬೆಳವಣಿಗೆ ಚೆನ್ನಾಗಿದೆ, ಹೇರ್ದು ಗ್ರೋ ಚೆನ್ನಾಗಿದೆ, ಬಟ್ ಆದರೆ ಹೇರ್ ದಪ್ಪ ಇಲ್ಲ, ವ್ಯಾಲ್ಯೂಮ್ ಇಲ್ಲ. ಸಿ, ಹಿಂಗಿರುತ್ತೆ. ಕಂಪ್ಲೀಟ್ ಆಯಿತು. ಈಗ 2 ಅವರ್ಸ್ ಬಿಟ್ಬಿಡೋಣ, ಎಕ್ಸ್ಟ್ರಾ ಇರುತ್ತಲ್ವ, ಸೊ ನೀಟಾಗಿ ಹ್ಯಾಂಡ್ಸಿಗೆ ಹಚ್ಚೋಣ.
ನಾನು ನಾರ್ಮಲಿ ಬಿ ಬ್ಲಂಟ್ ಅವರೇ ಶಾಂಪೂ, ಕಂಡೀಷ್ನರ್ ಅವ್ರದ್ದೇ ಯೂಸ್ ಮಾಡೋದು. ಇವನ್ ಆಲ್ಸೋ ಸ್ಪ್ರೇಸ್ ಕೂಡ ಅವ್ರದ್ದೇ ಯೂಸ್ ಮಾಡೋದು. ಚೆನ್ನಾಗಿದೆ, ನನಗೆ ವರ್ಕ್ ಆಗ್ತಾಯಿದೆ. So not a promotion.
Finally fresh up ಆಗಿದ್ದೀನಿ. ಸೊ ಆ್ಯಂಡ್ ನಿಮ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವುದೇ ಕಾರಣಕ್ಕೂ ವೆಟ್ ಹೇರಲ್ಲಿ ಕೂಮ್ ಮಾಡಬೇಡಿ. ಯಾಕಂತಂದರೆ ಆವಾಗ ಹೇರ್ ಫಾಲ್ ಇನ್ನೂ ಜಾಸ್ತಿ ಆಗುತ್ತೆ, ಅದು ಇನ್ನೂ ಜಾಸ್ತಿ ಎಳೆ ಎಳೆಯಾಗಿ ಬರ್ತಾ ಇರುತ್ತೆ. ಸಿ, ಹಿಂಗೆ ಅಂದರೆ ಸಾಕು, ಹಿಂಗೆ ಬರ್ತಾ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ವೆಟ್ ಹೇರ್ ಇದ್ದಾಗ ನೀವು ಕೂಮ್ ಯೂಸ್ ಮಾಡಬೇಡಿ. ಡ್ರೈ ಮಾಡ್ಕೊಂಡು ಆದಮೇಲೆ ಕೂಡ ಕೂಮ್ ಯೂಸ್ ಮಾಡೋಕ್ಕೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂತಂದರೆ, ನೀವು ಆದಷ್ಟು ಡ್ರೈಯರ್ನ ಅವಾಯ್ಡ್ ಮಾಡಿ. If in case ನೀವು ಡ್ರೈ ಯೂಸ್ ಮಾಡ್ತೀರಾ ಅಂತಂದ್ರೂ ಕೂಡ ಅದಕ್ಕೆ ಸ್ಪ್ರೇಸ್ ಬರುತ್ತೆ, ಸಿರಮ್ಸ್ ಬರುತ್ತೆ, ಅದನ್ನು ಹಾಕಿದ್ಮೇಲೆ ನೀವು ಡ್ರೈಯರ್ನ ಯೂಸ್ ಮಾಡಿ. ಹೀಟ್ ಸ್ಪ್ರೇಸ್ ಎಲ್ಲ ಬರುತ್ತೆ. ಸೊ ಹಾಗೆ ವಿತೌಟ್ ಸಿರಮ್ಸ್ ಸ್ಪ್ರೇಸ್ನ ಯೂಸ್ ಮಾಡ್ದಲೇ ನೀವು ಯಾವುದೇ ಕಾರಣಕ್ಕೂ ಹೇರ್ನ ಡ್ರೈ ಮಾಡೋದಕ್ಕೆ ಹೋಗಬೇಡಿ, ಅದು ಒಳ್ಳೆಯದಲ್ಲ. ಆ್ಯಂಡ್ ಇವತ್ತಿನ ವ್ಲಾಗ್ ಇದಾಗಿತ್ತು, ನನ್ನ ಹೇರ್ ಕೇರ್ ಹೇಗಿರುತ್ತೆ ಅಂತ. ಆ್ಯಂಡ್ ಹೋಪ್ಫುಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರೋರ್ಗೆಲ್ರಿಗೂ ಕೂಡ thank you, bye.